ಕೇಳ್ಬಿಲ್ಲವನು ಕರುಣದೊಳೆಂದು ಜನನೇ. ಜನನಿ ಕೇಳಿಲ್ಲವನು ಕರುಣದೊಳೆಂದು ವನದಲ್ಲಿ ಕುಳಿತಿಹುದೇಕೆ? ವನದಲ್ಲಿ ಕುಳಿತಿಹುದೇಕೆ? ಸನುಮತವನ್ನು ನಿನಗೆ ಬೇಡುವೆನಲ್ಲ. ಸನುಮತವನ್ನು ನಿನಗೆ ಬೇಡುವೆನಲ್ಲ, ಧನುಜೇಶ ಶುಂಭನ ಬಯಗೆ. ಸನುಮತವಲ್ಲಿದು ನಿನಗೆ ಬೇಡುವೆನಲ್ಲ, ಧನುಜೇಶ ಶುಂಭನ ಬಯಗೆ.
ತಾಯೇ, ಶುಂಭನ ದೂತನಾಗಿ ಬಂದವ ಸುಗ್ರೀವ ಎನ್ನುವುದು ನನ್ನ ನಾಮಧೇಯ.
ಹೌದೇ?
ಸುಗ್ರೀವನ ವಚನವೊಂದನ್ನ ನಿನ್ನಗೆ ಅರುಹಲಿಕ್ಕೋಸ್ಕರವಾಗಿ ಬಂದು ನಿಂತಿದ್ದೇನೆ ತಾಯಿ.
ಏನದು?
ನನ್ನ ಒಡೆಯನಾಗಿರುವಂತಹ ಶುಂಭ ಮೂರು ಲೋಕಗಳನ್ನ ಹಿಡಿತದಲ್ಲಿರಿಸಿಕೊಂಡಿದ್ದಾನೆ ಈ ಕಾಲಕ್ಕೆ. ಒಡೆಯನಿದ್ದಾನೆ, ಇಂದ್ರ ಪದವಿಯನ್ನು ಹೊಂದಿ ನಿಂತಿದ್ದಾನೆ.
ಓಹೋ.
ವರಬಲಾನ್ವಿತನಿದ್ದಾನೆ, ಪರಮ ಬಲಿಷ್ಠನಿದ್ದಾನೆ. ತಾಯೇ, ಅಂಥವನನ್ನು ನೀನು ವರಿಸಿದೆ ಅಂತಾದರೆ ಅಲ್ಲಿ ಅರಮನೆಯ ಭಾಗದಲ್ಲಿ ಊರಿನಲ್ಲಿ ಸಂಭ್ರಮದ ವಾತಾವರಣ ಉಂಟು. ಈಗಾಗಲೇ ನನ್ನೊಡೆಯಲ್ಲಿ ಮಾಡಿದ್ದಾನೆ. ಕಾಂತಾರದಲ್ಲಿ ಇರುವಂತಹ ನೀನು ಇಲ್ಲಿಯೇ ಕೂಡ ಒಂದು ಪ್ರಭೆಯನ್ನ ಬೀರ್ತಾ ಇದ್ದೀಯ. ನಿಮ್ಮಿಬ್ಬರ ಒಂದು ಮಿಲನ ಆದೀತು ಅಂತಾದರೆ ಅದು ನಿಜಕ್ಕೂ ಕೂಡ ನಾವು ಸ್ಮರಿಸುವಂತಹ, ಅಭಿನಂದಿಸುವಂತಹ ಒಂದು ವಿಶೇಷವಾದಂತಹ ಗಳಿಗೆ ಆದೀತು. ತಾಯಿ, ನನ್ನೊಡೆಯ ಬಲಿಷ್ಠನಾಗಿರುವ ಶುಂಭನನ್ನು ನೀನು ಹೊಂದಬೇಕು ಎನ್ನುವುದಾಗಿ ನನ್ನನ್ನು ಕಳುಹಿಸಿಕೊಟ್ಟಿದ್ದಾನೆ.
ಏನು?
ನನ್ನೊಡನೆ ಬರೀತೀಯ?
ಮದುವೆ.
ಕಿರುನಗೆಯನು ತಲೆಯ ದಾನವನು ದಾನವನು ಉರುಳು. ಈತ ಮಡಿದನೆ ತಾನು ಪೇಳಿದ ಮಾತ ಶುಂಭಾಸುರಗೆ ಅನುಭವ ದೂತರಿಲ್ಲೆಂದೆಪ್ಪಿಸಗು ಆ ಮಾತು.
ಸುಗ್ರೀವನಾಡಿದ ಮಾತುಗಳನ್ನಾಲಿಸಿದಾಗ ಒಮ್ಮೆಲೇ ನಗು ಉಮ್ಮಳಿಸಿ ಬಂತು. ಎನ್ನ ನಗುವಿನಿಂದಲೇ ಅಳಿದನೇ ಸುಗ್ರೀವ? ಈತ ಅಳಿದ ಅಂತಾದ್ರೆ ನನ್ನ ಮನದಿರವನ್ನ, ನನ್ನ ಇಚ್ಛೆ ಏನೆನ್ನುವುದನ್ನ ಧೂರ್ತ ಶುಂಭಾಸುರನಿಗೆ ಮುಟ್ಟಿಸುವ ದೂತರಿಲ್ಲ. ಶುಂಭನ ದೂತನಾಗಿ ಇಲ್ಲಿವರೆಗೆ ಬಂದವನಿದ್ದಾನೆ. ನನ್ನ ಇಷ್ಟವನ್ನ ಈತನಲ್ಲಿ ಹೇಳಿ ಆ ದುಷ್ಟನಲ್ಲಿಗೆ ಅಟ್ಟಬೇಕಾಗಿದೆ. ಸುಗ್ರೀವ, ಏಳು, ಎದ್ದೇಳು.
ನಿದ್ದೆ ಬಂದವರಂತೆ ಮೈ ಮುರಿದೆದು, ಮೈ ಮುರಿದೆದು ನೋಡಿದಾಗ ಜಗವನುಂಗುವ ದುರ್ಧರದ ಬಲು ಮೃತ್ಯು, ಬಲು ಮೃತ್ಯು ಎಂದುರ್ದು ಮುಖದಿ.
ನನ್ನೊಡನೆ ಬರುತ್ತೀಯ ಎನ್ನುವುದಾಗಿ ಕೇಳಿದ್ದಷ್ಟೇ ನೆನಪುಂಟು. ಒಂದು ನಗು ಬಂತು ಆ ಕಡೆಯಿಂದ. ನಗು ಒಂದು ಬಂದದ್ದು ಮಾತ್ರ ನನ್ನ ಅರಿವಿಗೆ ಬಂದದ್ದು. ನೋಡಿದರೆ ಎಲ್ಲಿಯೋ ಹೋಗಿ ಬಂದಂತಹ ಅನುಭವ ನನಗೆ. ನನ್ನವರನ್ನ ಅಳಿದ ನಮ್ಮ ಸಂತತಿಯವರನ್ನೆಲ್ಲ ನೋಡಿ ಬಂದಂತಹ ಒಂದು ವಿಶಿಷ್ಟ ಅನುಭವ. ಹಾಗೆ ಸ್ವಲ್ಪ ಕಾಲ ವಿಹರಿಸಿ ಬಂದ ಬಳಿಕ ಯಾರೋ ನನ್ನನ್ನ ಮುಟ್ಟಿ ತಟ್ಟಿ ಎಚ್ಚರಿಸಿದಂತಹ ಅನುಭವ. ನೋಡಿದರೆ ಒಂದು ದೀರ್ಘ ನಿದ್ರೆಯ ಬಳಿಕ ಎದ್ದರೆ ಹೇಗಾಗುತ್ತದೆ ಆ ರೀತಿಯ ಅನುಭವ. ಮೈ ಮುರಿದೆದ್ದು ನೋಡಿದರೆ ನನಗಾಗಿ ಆ ಭವ್ಯವಾದ ದಿವ್ಯವಾದಂತಹ ದಿವ್ಯ ಮಂಗಳ ಮೂರ್ತಿಯನ್ನು ನೋಡುತ್ತಾ ಇದ್ದೇನೆ. ಇದು ಯಾರ ಪಾಲಿಗೂ ಕೂಡ ಈ ರೀತಿಯ ಅನುಭವ ಆಗ್ಲಿಕ್ಕಿಲ್ಲ. ಸಾವು ಮತ್ತು ಮರಣ ಎರಡೂ ಕೂಡ ಒಮ್ಮೆಲೆ ನೋಡುವಂತಹ ಅನುಭವ. ಇದಕ್ಕಲ್ಲವೇ ಹೇಳುವಂತಹದ್ದು ಪೂರ್ವಕೃತ ಪುಣ್ಯದ ಫಲದಿಂದಾಗಿ ಇದು ಆಯಿತು ಎನ್ನುವುದಾಗಿ. ಯಾರಿಗೆ ಸಾಧ್ಯ ಉಂಟು ಸ್ವಾಮಿ? ಇರುವ ಜೀವಿತಾವಧಿಯಲ್ಲಿಯೇ ಜೀವನವನ್ನೂ ಕೂಡ ಸವೆಸಿ ಮರಣವನ್ನೂ ಕೂಡ ಅನುಭವಿಸುವಂತಹ ಒಂದು ವೇದ್ಯವಾಗುವಂತಹ ಒಂದು ಗಳಿಗೆ ಇದನ್ನ ಕರುಣಿಸಿದವಳು ಯಾರು? ಸ್ಥಿತಳಾಗಿರುವಂತಹ ಕನಕದೊಯ್ಯಾಲೆ ಮೇಲೆ ಸ್ಥಿತಳಾಗಿರುವಂತಹ ಆ ದೇವಿಯಲ್ಲವೇ, ದೇವಿಯಲ್ಲವೇ, ದೇವಿಯಲ್ಲವೇ? ಬರುವಾಗ ನಾನು ಬಂದದ್ದು ಶುಂಭನ ದೂತನಾಗಿ, ಶುಂಭನ ದಾಸನಾಗಿ ಹಲವು ವರ್ಷಗಳ ಕಾಲ ಬದುಕನ್ನು ಸವಿಸಿದವನು. ಈಗ ದೇವಿದಾಸನಾಗಿದ್ದೇನೆ, ದೇವಿದಾಸನಾಗಿದ್ದೇನೆ.
ಶರಣನ ಮೇಲಿಂತು ಮುನಿಸೇಕೆ ಮಾತೆ, ಶರಣನ ಮೇಲಿಂತು ಮುನಿಸೇಕೆ ಮಾತೆ, ಕರೆತರಲೆನ್ನುತ್ತ ಶುಂಭನ ಬಯಕೆ, ಕರೆತರಲೆನ್ನುತ್ತ ಶುಂಭನ ಬಯಕೆ, ದಾನವ ವಂಶಕ್ಕೆ ದಾನವನು.
ದಾನರ ವಂಶಕ್ಕೆ ದಾನರನವನು, ಭಾನುಮಂಡಲದಂತೆ ಶೋಭಿಪನವನು, ಭಾನುಮಂಡಲದಂತೆ ಶೋಭಿಪನವನು. ಶರಣರ ಮೇಲಿದ್ದು ಮುನಿಸಿಗೆ ಮಾತು ಅಮ್ಮ.
ತಾಯಿ.
ಸುಗ್ರೀವ.
ಶರಣು ನಾವು, ಶರಣರು.
ಗೊತ್ತಾಯ್ತಪ್ಪ.
ನಿನ್ನನ್ನೇ ಒಲಿದು ಬಂದವರಿದ್ದೇವೆ. ನಮ್ಮನ್ನ ಹರಸಬೇಕು ತಾಯಿ, ನೀನು ಹರಸಬೇಕು. ತಾಯೇ.
ಏನು?
ನಮ್ಮ ಒಡೆಯ ಬಲು ಪರಾಕ್ರಮಿ ಇದ್ದಾನೆ. ಈ ಕಾಲಕ್ಕೆ ಜಗವನ್ನ ಆಳುವಂತಹ ಉದ್ದೇಶವನ್ನು ಇರಿಸಿಕೊಂಡು ಆಳ್ವಿಕೆಯನ್ನು ನಡೆಸ್ತಾ ಇದ್ದಾನೆ. ಹೆಚ್ಚೇಕೆ ಇಲ್ಲಿಯವರೆಗೆ ಯಾವ ಹೆಣ್ಣು ಮಕ್ಕಳ ಮೇಲೆ ಕಣ್ಣೆತ್ತಿಯೂ ಕೂಡ ನೋಡದ ಪರಮ ಬ್ರಹ್ಮಚರ್ಯವನ್ನ ಪಾಲಿಸಿಕೊಂಡವನಿದ್ದಾನೆ. ತಾಯಿ.
ಏನು?
ಅವನನ್ನ ನೀನು ಹೊಂದಿದೆ ಅಂತಾದರೆ ನಮ್ಮ ಪಾಲಿಗೆ ನೀನು ತಾಯಿಯ ರೂಪದಲ್ಲಿ ಬಂದ ಹಾಗೆ ಆಗುತ್ತದೆ ತಾಯಿ, ತಾಯಿಯ ರೂಪದಲ್ಲಿ ಬಂದ ಹಾಗೆ ಆಗುತ್ತದೆ. ತಾಯಿ.
ಏನು?
ಒಂದು ಉಪಕಾರ ಮಾಡಿ ಬರುವ ರೀತಿಯಲ್ಲಿ ಸಹಕರಿಸಿದರೆ ಕರೆದುಕೊಂಡು ಹೋಗಲಿಕ್ಕೆ ಸುವರ್ಣದ ಪಲ್ಲಕ್ಕಿಗಳು ಸಿದ್ಧವಾಗಿ ನಿಂತಿವೆ. ಬರ್ತೀಯ ತಾಯಿ?
ಸುಗ್ರೀವ, ಬರೇ ವಯೋವೃದ್ಧ ಮಾತ್ರವಲ್ಲ ನೀನು, ಜ್ಞಾನವೃದ್ಧನೂ ಹೌದು. ಬಂದಾಗಲೇ ಆ ನಿನ್ನ ನುಡಿಗಳನ್ನ ಕೇಳಿದಾಗ ಯಾರೂ ಕೂಡ ಮೆಚ್ಚಲೇಬೇಕು. ಶುಂಭನ ಅನುಮತಿಯನ್ನ ಅಪ್ಪಣೆಯನ್ನ ಪಾಲಿಸಲೋಸುಗ ಇಲ್ಲಿಯವರೆಗೆ ಬಂದವ, ನನ್ನನ್ನ ತಾಯಿ ಅಮ್ಮ ಎನ್ನುವ ಹಾಗೆ ಕೊಂಡಾಡಿದವ. ಯಾಕೆಂದ್ರೆ ನಿನ್ನ ಅಂತರಂಗ ಹೇಳುತ್ತಾ ಇದೆ, ಮದುವೆ ಮಾಡಿಸುವುದು ಸರಿಯಲ್ಲ, ಬಯಸಿ ಕೆಟ್ಟ ಎನ್ನುವ ಹಾಗೆ. ಹಾಗಿದ್ರೆ ನೀನು ಬಂದಿರುವುದು ಅವನ ಮಾತನ್ನ ಪಾಲಿಸಲೋಸುಗಲ್ವೇ? ಸುಗ್ರೀವ, ಮದುವೆ ಆಗಬೇಕು, ಮದುವೆ ಮಾಡಿಸಬೇಕು. ಆದ್ರೆ ದಾನವರೆಲ್ಲವರು ಕೆಟ್ಟವರು ಎನ್ನುವ ಹಾಗೆ ಈ ಲೋಕ ಕಂಡ ಹಾಗೆ ನಾನು ಹಾಗೆ ಗುರುತಿಸುವುದಕ್ಕಾಗುವುದಿಲ್ಲವಲ್ಲ. ಹಾಲಾಹಲದ ತನ್ಮಧ್ಯೆ ಅಮೃತದ ಬಿಂದುವೊಂದನ್ನ ಕಂಡ ಹಾಗಾಯ್ತು ನಿನ್ನ ಕಂಡಾಗ. ಭಕ್ತನಿದ್ದೀಯ, ಭಕ್ತ ಶ್ರೇಷ್ಠನಿದ್ದೀಯ ಅಂತ ನಿನಗೆ ಉತ್ತರ ಹೇಗೆ ಬಲ್ಲಯ್ಯ ಕೊಡುವುದು? ಶುಂಭನಾಗಲಿ.
ತಮ್ಮದೇ ಶುಂಭನಾಗಲಿ, ಶುಂಭನಾಗಲಿ, ತಮ್ಮದೇ ಶುಂಭನಾಗಲಿ. ಅಮ್ಮ ಮನೆಯಲ್ಲಿ ಅಮ್ಮ ಜಾಗೆ ತೋರಿಸಲಿ.
ಸುಗ್ರೀವ, ನಿನ್ನೊಡೆಯ ಶುಂಭದೈತ್ಯ ನನ್ನನ್ನ ಮದುವೆಯಾಗಲು ಬಯಸಿದನೆ. ಶುಂಭನಾಗಲಿ, ಅವನ ತಮ್ಮ ನಿಶುಂಭನಾಗಲಿ, ಹೆಚ್ಚೇಕೆ ಕಡೆಯ ದಿಕ್ಕಿನ ಒಡೆಯ ಆ ಶಂಭುವೇ ಆಗಲಿ, ಅಂಬಿಕೆಯ ಮದುವೆ ಅಂಬಿನ ಮನೆಯಲ್ಲಿ ಗೆದ್ದವರೊಡನೆ ಹೋಗಿ ಹೇಳು.
ಆಯಿತು ತಾಯಿ, ಆಯಿತು.